ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ನೋಡಿ ನಮ್ಮನ್ನ ಕೂಡಾಕಿದ್ದಾರೆ. ಅದನ್ನ ನಮ್ಮ ಗೀತಾ ಮೇಡಮ್ ಅವರು ತಗೊಂತಾ ಇದ್ದಾರೆ. ನಾವು ಹೊಸ ಮನೆಗೆ ಬಂದಿದ್ದೀವಿ. ತುಂಬಾನೇ ಖುಷಿ ಆಗ್ತಾ ಇದೆ ನನಗೆ. ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ನನ್ನ ಫ್ರೆಂಡ್ ಬಂದಿದ್ದೀವಿ. ನಮ್ಮಿಬ್ಬರ ಹೆಸರು ಚೋಟು ಮೋಟು ಅಂತ. ಇವನ್ ಚೋಟು, ಇವನು ಮೋಟು. ನನ್ನ ಹೆಸರು ಮೋಟು, ಅವನ ಹೆಸರು ಚೋಟು. ನಾವಿಬ್ರು ಕ್ಲೋಸ್ ಫ್ರೆಂಡ್ಸ್. ಹುಟ್ಟಿದಾಗಿಂದ ಒಂದೇ ಸ್ಕೂಲು, ಒಂದೇ ಬೆಂಚಲ್ಲೇ ಓದಿದ್ದು. ಅದರಿಂದ ನಾವಿಬ್ರು ಜೋಡಿಯಾಗಿ ಇರ್ತೀವಿ. ಈ ಅಮ್ಮ ತಗೊಂಬಂದು ನಮ್ಮನ್ನ ಕರ್ಕೊಂಬಂದು ಮನೆಗೆ ಹಾಕಿದಾಳೆ. ಈ ಗೀತಾಗ ಏನ್ ಕೆಲಸ ಇಲ್ಲ, ನೋಡಿದ ತಕ್ಷಣ ಕಾಣಿಸ್ಕೊಂಡ್ವಿ. ನಮ್ಗೆ ಹಣೆ ಬರಕ್ಕೆ ಇವಳ ಕೈಯಲ್ಲೇ ಸಿಕ್ಕಾಕೊಳ್ಬೇಕಾ? ಬಂದ್ವಿ ಮನೆಗೆ. ಒಂದು ಕಾಟನ್ ಬಾಕ್ಸ್ ಅಲ್ಲಿ ಹಾಕಿ ತಂದು ತುಂಬಿಸಿದ್ಲು. ನಾವು ತಡಿಯಕ್ಕಾಗಿಲ್ಲ ಅಂತ ಈಚೆಗೆ ಜಂಪ್ ಮಾಡಿ ಬಂದ್ಬಿಟ್ವಿ. ಸಖತ್ತಾಗಿದೆ ಮನೆ ಮಾತ್ರ ಚೆನ್ನಾಗಿದೆ. ಆದ್ರೆ ಈ ಗೀತಾ ಅವರೇ ನಮ್ಮನ್ನ ಫ್ರೀಯಾಗಿ ಬಿಡಲ್ಲ ಅಷ್ಟೇ. ತಲೆ ಚಚ್ಕೊಂಡ್ರು ಬಿಡಲ್ಲ. ನೋಡ್ರಿ ಹೆಂಗ್ ಹಿಡ್ಕೊಂಡ್ ಕೂತಿರ್ತಾರೆ. ನಮ್ಮನ್ನ ಫ್ರೀಯಾಗಿ ಬಿಡ್ಬೇಕು. ನಾವು ಊರೆಲ್ಲ ಸುತ್ಕೊಂಡ್ ಬರ್ತೀವಿ. ಈ ಅಮ್ಮ ಹಂಗಲ್ಲ, ನಮ್ಮನ್ನ ಕೂಡಾಕಿ ಕೂಡಾಕಿ ತಲೆ ಚಚ್ಚಿ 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 ಚಚ್ಕೊಳ್ಬೇಕು. ನನಗ್ ನಿದ್ದೆ ಬರ್ತಾ ಇದೆ. ಊಟ ಹಾಕ್ತಾರೆ, ಮತ್ತೆ ನಿದ್ದೆ ಮಾಡು ಅಂತಾರೆ. ಊಟ ಹಾಕು ಅಂದ್ರೆ ನೆಲದ ಮೇಲೆ ಆ ರವೆ ಹಾಕಿ ಇಕ್ಕಿದಾರೆ. ಆ ರವೆ ತಿನ್ನೋ ಅಷ್ಟಕ್ಕೆ ಸಾಕಾಗೋಯ್ತು. ಅಟ್ಲೀಸ್ಟ್ ಉಪ್ಪಿಟ್ಟು ಮಾಡಾದ್ರೂ ಕೊಡ್ಬಾರ್ದ? ಹಸಿ ರವೆ ಹಾಕ್ಬಿಟ್ರ? ಅದನ್ನೇ ನಾನು ಚೋಟು ಮೋಟು ತಿನ್ಕೊಂಡ್ ಕೂತ್ಕೊಂಡ್ವಿ. ಆಮೇಲೆ ಲೈಟಾಗಿ ಯಾಕೋ ನಿದ್ದೆ ಬರಂಗ್ ಅನಿಸ್ತು. ಈ ಅಮ್ಮ ಒಳ್ಳೆ ಗೂರ್ಕ ಕಾಯಂಗ್ ಕಾಯ್ಕೊಂಡ್ ಕೂತಿದಾರೆ ನಮ್ಮ ಮುಂದೆ, ಎಲ್ಲಿ ಓಡೋಗ್ತೀವ ಅಂತ. ನಾವು ಬಿಟ್ರೆ ಸಾಕಪ್ಪ ಆಚೆ ಓಡೋಗೋಣ ಅಂತ ಕಾಯ್ತಾ ಇದ್ವಿ. ಅದೇ ಇವಮ್ಮ ಬಿಡೋದ್ ಬೇಡ್ವಾ? ನಮ್ಗಂತೂ ಬೇಜಾರಾಗೋಯ್ತು ಮನೇಲಿ ಇದ್ದು ಇದ್ದು. ಅಟ್ಲೀಸ್ಟ್ ಒಂದ್ 10 ನಿಮಿಷ ಆದ್ರೂ ವಾಕಿಂಗ್ ಬಿಡ್ಬೇಕಲ್ವಾ ನಮ್ಮನ್ನ? ನಾವು ಪಕ್ಷಿಗಳು ಪ್ರಾಣಿಗಳನ್ನ ಅವಾಗ ಅವಾಗ ಆಚೆ ಕರ್ಕೊಂಡು ಹೋಗ್ಬೇಕು. ಆವಾಗ ನಮ್ಮ ಮೈಂಡು ರಿಲ್ಯಾಕ್ಸ್ ಆಗತ್ತಪ್ಪ. ಆದ್ರೆ ಇವಮ್ಮ ಅದೇನಕ್ಕೆ ಕರ್ಕೊಂಬಂದ್ಲೆ ನಾನಂತೂ ಕಾಣೆ. ಮಗ ಕೇಳಿದ್ನಂತೆ ಕರ್ಕೊಂಬಂದ್ರಂತೆ. ನಮಗ್ ತಿಂದು ತಿಂದು ಸಾಕಾಗೋಯ್ತಾ. ಅವ್ರ ದೊಡ್ಡ ಮಗ ಬಂದ. ಮಗ ಬಂದು ಕೈಯಲ್ಲಿ ಇಟ್ಕೊಂಡು ನಮ್ಮನ್ನ ಮಲಗಿಸ್ಬಿಡದ. ಚೆನ್ನಾಗಿ ನಿದ್ದೆ ಮಾಡ್ಬಿಟ್ರಿ. ಹೆಂಗ್ ನಿದ್ದೆ ಮಾಡಿದ್ವಿ ಅಂದ್ರೆ ನಮಗೆ ಜ್ಞಾನ ಇಲ್ಲ. ಆದ್ರೆ ಸಖತ್ತಾಗಿ ನಿದ್ದೆ. ಅವ್ರ ಅಮ್ಮಗಿಂತ ಅವ್ರ ಮಗನೇ ಮೇಲೂ ಚೆನ್ನಾಗಿ ನಿದ್ದೆ ಆದ್ರೂ ಮಾಡಿದ್ದ. ಆಮೇಲೆ ಅವರಮ್ಮ ಬೈದ್ ಬಿಡದ, ಹೋಗೋಗ ಅಲ್ಲಿ ಇಟ್ಬಿಟ್ಟು ಹೋಗ್ತಾರೋ ಅಂತ. ನಮ್ಮನ್ನ ಹಂಗೆ ಬಿಟ್ಬಿಟ್ರು. ನಮಗ್ ಬೇಜಾರಾಗೋಯ್ತಪ್ಪ. ಎಷ್ಟೊತ್ತಂತ ಎಷ್ಟ್ ಚೆನ್ನಾಗಿ ನಿದ್ದೆ ಮಾಡ್ಸಿದ್ನ ಆ ಹುಡ್ಗ. ನೋಡಿದ್ರೆ ಮಗ ಬಂದ ಅಂದ ತಕ್ಷಣ ತಾಯಮ್ಮ ಎತ್ಕೊಂಡ್ಬಿಟ್ಲು, ಕೊಡು ಕೊಡು ನಾನೇ ಮಲಗಿಸ್ತೀನಿ ಅಂತ. ಸರಿ ಬಿಡು, ಇನ್ ಯಾರಾದ್ರೇನು ನಮಗ್ ಮಲಗ್ಸೋದ್ ಮುಖ್ಯ ಅನ್ಕೊಂಡು ಚೆನ್ನಾಗಿ ನಿದ್ದೆ ಮಾಡಿದ್ವಾ. ನಿದ್ದೆ ಮಾಡಿದ್ವಿ ಮಾಡಿದ್ವಿ. ನೋಡ್ರಿ ನಾವ್ ಕ್ಯಾಮ್ರಾ ತಂದು ಮೂತಿ ಹತ್ರ ಇಕ್ತಾಳೆ ಇವಮ್ಮ. ಅದಕ್ಕೆ ನಾವೇನ್ ಮಾಡಿದ್ವಿ, ಮುಖ ಫುಲ್ ಕ್ಲೋಸ್ ಮಾಡ್ಕೊಂಡ್ಬಿಟ್ಟಿದ್ವಿ ಫ್ರೆಂಡ್ಸ್. ಚೆನ್ನಾಗಿರುತ್ತೆ ನಿದ್ದೆ ಅಂತ. ನೋಡಿದ್ರಿ ಇವಮ್ಮ ಕ್ಯಾಮ್ರಾ ತಂದು ತುಂಬಿಸ್ತದಳ ಹಂಗೆ. ನೋಡ್ರಿ ನನ್ ಮಖನೇ ಕಾಣಿಸ್ತಾ ಇಲ್ಲ. ಆಮೇಲೆ ಎದ್ವಿ, ಅಯ್ಯೋ ಸಾಯಂಕಾಲ ಆಯ್ತಲ್ಲಪ್ಪ. ಇವಮ್ಮ ಕಾಫಿ ಸ್ಮೆಲ್ಲು ಹಂಗ್ ಹೊಡಿತಾ ಇತ್ತು. ಎದ್ದು ಕಾಫಿ ಆದ್ರೂ ಕೊಡ್ತಾಳೆ ಅಂದ್ರೆ ಮತ್ತೆ ಅದೇ ರವೆ ಕೊಡ್ತಾಳೆ ತಿನ್ನು ಅಂತ. ಹೆಂಗೆಂಗೋ ಸ್ವಲ್ಪ ಅವ್ರ ಮಗ ಕೇಳಿದ್ದಕ್ಕೆ ರಾಗಿ ಸ್ವಲ್ಪ ಹಾಕಿದ್ಲು. ನಾವ್ ಒಳ್ಳೆ ಗುಬ್ಬಚ್ಚಿ ಗೂಡ್ ತರ ಕುತ್ಕೋ.